ಧರ್ಮರಾಯ ಕೃಪಾಪೋಷಿತ ನಾಟಕ ಮಂಡಳಿಯವರಿಂದ ತಾರೀಕು ಏಪ್ರಿಲ್ ಹದಿನಾಲ್ಕು ನಾವು ಒಂದು ಡ್ರಾಮಾ ಆಡಬೇಕು ಅಂದ್ಕೊಂಡಿದ್ದೀವಿ. ಬಹಳ ವಿಜೃಂಭಣೆಯಿಂದ ಈ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಬಹಳ ವಿಜೃಂಭಣೆಯಿಂದ ಆಡಬೇಕು ಅಂತ ಒಂದು ನಮ್ಮ ಕಲಾವಿದರೆಲ್ಲ ತೀರ್ಮಾನ ತಗೊಂಡಿದ್ದೀವಿ. ಅದಕ್ಕೆಲ್ಲ ನಮ್ಮ ಸುತ್ತಮುತ್ತ ಗ್ರಾಮಸ್ಥರು ಕೂಡ ಸಹಕಾರ ಕೊಡ್ತಾ ಇದ್ದಾರೆ. ಆದ್ದರಿಂದ ನಮ್ಮ ಈ ಭಕ್ತ ಮಹಾಶಯರು ಮತ್ತು ಈ ನಮ್ಮ ಈ ಒಂದು ಕಲಾಭಿಮಾನಿಗಳಿದ್ದಾರಲ್ಲ, ಅವರೆಲ್ಲ ಕಮ್ ಏಪ್ರಿಲ್ ಹದಿನಾಲ್ಕು ಈ ಡ್ರಾಮಾಗೆ ಬರಬೇಕು, ನಮ್ಮನ್ನು ಹರಸಿ ಏನೇ ತಪ್ಪುಗಳಿದ್ರು ಕ್ಷಮಿಸಬೇಕು ಅಂತ ಹೇಳ್ಬಿಟ್ಟು ಭಾಳ ಚೆನ್ನಾಗಿ ಆಡ್ತಾ ಇದ್ದೀವಿ. ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಎಲ್ಲೂ ಇಲ್ಲ ಆ ಥರ ಆಡ್ತಾ ಇದ್ದೀವಿ. ಈವನ್ ನಮ್ಮ ಡ್ಯಾನ್ಸರ್ಸ್ ಕೂಡ ಅಷ್ಟೇ, ಹೈದ್ರಾಬಾದ್ ಸಿನಿಮಾ ಆಕ್ಟರ್ಗಳು, ಈ ಲೋಕಲ್ ಡ್ಯಾನ್ಸರ್ಸ್ ಯಾರೂ ಇಲ್ಲ. ಮತ್ತು ಸ್ಟೇಜು ಅಷ್ಟೇ, ನಮ್ಮ ಲೋಕೇಶ್ ಗೌಡ್ದು ಅದು ಇವತ್ತು ನಂಬರ್ ಒನ್, ಕರ್ನಾಟಕದಲ್ಲಿ ನಂಬರ್ ಒನ್ ಸೀನ್ಸ್ ಅದು ಲೋಕೇಶ್ ಗೌಡ್ದು. ಆಮೇಲೆ ತಬಲಿಸ್ಟು ಬಾಂಬೆಯವರು, ಬಾಂಬೆಯಿಂದ ತರಿಸ್ತಾ ಇದ್ದೀವಿ ತಬಲಿಸ್ಟ್ನ. ಅವರು ಭಾಳ ಎಸ್ ಕೆ ಭಾಷಾ ಅಂತ ಭಾಳ ಫೇಮಸ್ ಅವರು, ಅವ್ರನ್ನೂ ಕೂಡ ತರಿಸ್ತಾ ಇದ್ದೀವಿ. ಹೆಗ್ಲೂರು ಮಂಜು ಕೂಡ ಸೋಲೆಕ್ಸ್ಗೆ ಮಾತಾಡಿದ್ದೀವಿ. ಆದ್ದರಿಂದ ಭಾಳ ವಿಜೃಂಭಣವಾಗಿ ನಾವು ಆಡಬೇಕು ಅಂತೆಲ್ಲ ತೀರ್ಮಾನ ತಗೊಂಡಿದ್ದೀವಿ. ನಮ್ಮ ಸ ಕಲಾವಿದರು ಮತ್ತು ಪೋಷಕರು ಎಲ್ಲರೂ ಸೇರಿ ನಾವು ಈ ಡ್ರಾಮವನ್ನು ಏಪ್ರಿಲ್ ಹದಿನಾಲ್ಕನೇ ತಾರೀಕು ನಡ್ಸ್ ನಡೆಸ್ಬೇಕು ಅಂತಿದ್ದೀವಿ. ಎಲ್ಲರೂ ಸಹಕಾರ ಕೊಡಬೇಕು. ಸುತ್ತಮುತ್ತಲ ಗ್ರಾಮಸ್ಥರು, ನಮ್ಮ ತಾಲ್ ಈ ಡ್ರಾಮಾ ಅಂದರೆ ವಿಶೇಷವಾಗಿ ನಮ್ಮ ಮ್ಯೂಸಿಷಿಯನ್ಸ್ ಗೊತ್ತಿಲ್ಲ ಪಾಪ, ಸುಮಾರು ಒಂದು ಯ- ಮೂರ್ನಾಲ್ಕು ಡಿಸ್ಟ್ರಿಕ್ಟ್ಗಳಿಂದ ಮತ್ತು ಆಂಧ್ರ ತಮಿಳ್ನಾಡಿಂದನೂ ಬರ್ತಾರೆ ಇದನ್ನು ಡ್ರಾಮಾ ನೋಡೋಕ್ಕಿಲ್ಲಿ. ಆದ್ದರಿಂದ ತಾವು ದಯವಿಟ್ಟು ಅವತ್ತು ಡ್ರಾಮಾ ದಿವಸ ಬನ್ನಿ, ಸಹಕರಿಸಿ, ಅವತ್ತು ಇದು ಮಾಡ್ಕೋಬೇಡಿ. ಆದ್ದರಿಂದ ನಾನು ಈ ಮೂಲಕ ನಮ್ಮ ವಾಹಿನಿ ಮೂಲಕ ಕೇಳ್ಕೊಳ್ಳೋದೇನೆಂದರೆ, ಭಾಳ ನೀವು ವಿಸ್ತೃತವಾಗಿ ಇದನ್ನು ಪಬ್ಲಿಸಿಟಿ ಕೊಟ್ಟು ಭಾಳ ಜನ ಬರೋಂಗೆ, ಕಲಾಭಿಮಾನಿಗಳು ಬರೋಂಗೆ ಡ್ರಾಮಾ ನೋಡಿ ನಮ್ಮ ಕಲಾಭಿಮಾನಿಗಳನ್ನು ಹರಿಸ್ಬೇಕಂತ ಹೇಳ್ಬಿಟ್ಟು ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.